ಏನ್ರಿ ರವಿಕುಮಾರ್, ಸಣ್ಣ ನೀರಾವರಿ ಇಲಾಖೆಯಿಂದ ಮೂರ್ ಸಾವಿರ ಕೋಟಿ ಅಲ್ಲ ಮುನ್ನೂರ ಐವತ್ತು ಕೋಟಿ.
ನೂರ ಅರವತ್ತು ಮನ್ಸು ಮಾಡಿ ಹಂಗೆ.
ಆ ನಮ್ಮ ಎಂ ಎಲ್ ಎ ರವಿಕುಮಾರ್ ಅವರು ಈ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕರು, ಅವರು ಪಾಪ ಎಲ್ಲ ಸಹಕಾರ ಕೊಟ್ಟಿದ್ದಾರೆ ಈ ಕಾರ್ಯಕ್ರಮ ನಡೀಲಿಕ್ಕೆ ಸಂಪೂರ್ಣ. ಅವರು ಜೆ ಡಿ ಎಸ್ ಶಾಸಕರಾದರೂ ಕೂಡ ಸಂಪೂರ್ಣ ಸಹಕಾರವನ್ನ ಕೊಟ್ಟಿದ್ದಾರೆ. ಅವರು ಅನುದಾನ ಕೊಡಬೇಕು ಅಂತ ಅವರ ಭಾಷಣದಲ್ಲಿ ಒತ್ತಾಯ ಮಾಡಿದ್ದಾರೆ. ಆ ಭಾಷಣ ಆ ಅನುದಾನವನ್ನ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಇದೊಂದು ಅನೌನ್ಸ್ ಮಾಡಿ ಸರ್, ಬಜೆಟ್ ಅಲ್ಲಿ ಕೊಡ್ತೀವಿ ಅಂತ ಮಿನಿ ವಿಧಾನಸೌಧ ಹಳೆ
ಆಮೇಲೆ ಒಂದು ಮಿನಿ ವಿಧಾನಸೌಧ ಮಾಡಬೇಕು ಅಂತ ಹೇಳಿದ್ದಾರೆ. ಮಿನಿ ವಿಧಾನಸೌಧವನ್ನ ಮಂಜೂರು ಮಾಡಿಕೊಡ್ತೇವೆ. ಆಮೇಲೆ ನಗರದಲ್ಲಿರ್ತಕ್ಕಂಥ ಕೇಂದ್ರ ಗ್ರಂಥಾಲಯ ಮಾಡ್ಕೊಳ್ಳೋಣ.
ಸಂಖ್ಯಾತರು
ಗ್ರಾಮೀಣ ಅಭಿವೃದ್ಧಿ ರಸ್ ನಾನು ಇಪ್ಪತ್ತೈದು ಕೋಟಿ ಕೊಟ್ಟನೆಲ್ಲ ಏನ್ ಮಾಡಿದ್ರಪ್ಪ?
ಎಲ್ಲ ರಸ್ತೆ.
ಗ್ರಾಮೀಣ ಅಭಿವೃದ್ಧಿ ರಸ್ತೆಗಳಿಗೆ ಇಪ್ಪತ್ತು ಕೋಟಿ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಲೋಕೋಪಯೋಗಿ ಇಲಾಖೆ ರಸ್ತೆಗಳಿಗೆ ಇಪ್ಪತ್ತು ಕೋಟಿ, ಅಲ್ಪಸಂಖ್ಯಾತರ ಕಾಲೇಜುಗಳ ಅಭಿವೃದ್ಧಿಗೆ ಹತ್ತು ಕೋಟಿ, ನೆಹರು ಕ್ರೀಡಾಂಗಣ ಅಭಿವೃದ್ಧಿಗೆ ಐದು ಕೋಟಿ, ಬಿ ಆರ್ ಅಂಬೇಡ್ಕರ್ ಭವನ ಮುಂದುವರೆದ ಕಾಮಗಾರಿಗೆ ಹಂತ ಹಂತವಾಗಿ ಎಲ್ಲ ಕಾಮಗಾರಿಗಳಿಗೂ ಹಣವನ್ನ ಒದಗಿಸಿಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ರಿಂದ ನಾನು ವೈಯಕ್ತಿಕವಾಗಿ ಮತ್ತು ಸರ್ಕಾರದ ಪರವಾಗಿ ರವಿಕುಮಾರ್ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಷ್ಟೆಲ್ಲ ಕಾರ್ಯಕ್ರಮಗಳಾಗ್ಬೇಕಾದ್ರೆ ನೋಡಿ, ಇಲ್ಲಿ ಶಂಕುಸ್ಥಾಪನೆನಾ ಇವು? ಶಂಕುಸ್ಥಾಪನೆ, ಉದ್ಘಾಟನೆ, ಇಷ್ಟೆಲ್ಲ ಕಲ್ಲುಗಳಾಗ್ಬೇಕಾದ್ರೆ ಒಂದೇ ಇಡೀ ಜಿಲ್ಲೆನಲ್ಲಿ ಇಡೀ ಜಿಲ್ಲೆನಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡ್ತಕ್ಕ ಮಾಡ್ಲಿಕ್ಕೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಇಷ್ಟು ಕಲ್ಲುಗಳು ಹಾಕಿದೀವಲ್ಲ, ಅವ್ರು ಬಂದು ನೋಡ್ಬೇಕಾ ಬೇಡ? ಬಿಜೆಪಿಯವರು ಬಂದು ನೋಡ್ಬೇಕಾ ಬೇಡ?
ದಯಮಾಡಿ ನೀವು ನಮಗೆ ಆಶೀರ್ವಾದ ಮಾಡಿದ್ರಿ, ಕಳೆದ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಿದ್ರಿ. ನಿಮ್ಮ ಆಶೀರ್ವಾದದಿಂದ ನಾವು ಅಧಿಕಾರದಲ್ಲಿದ್ದೇವೆ. ನೂರ ಮೂವತ್ತ ಎಂಟು ಶಾಸಕರನ್ನ ಗೆಲ್ಲಿಸ್ಕೊಟ್ಟಿದ್ದೀರಿ. ನೂರ ಮೂವತ್ತ ಎಂಟು ಶಾಸಕರನ್ನ ಗೆಲ್ಲಿಸ್ಕೊಟ್ಟಿದ್ದೀರಿ. ನಾವು ಅನೇಕ ಭರವಸೆಗಳನ್ನ ಕೊಟ್ಟಿದ್ದು, ಸುಮಾರು ಐನೂರು ಚಿಲ್ಲರೆ ಭರವಸೆಗಳನ್ನ ಕೊಟ್ಟಿದ್ದು. ಆ ಭರವಸೆಗಳಲ್ಲಿ ಇನ್ನೂರ ನಲವತ್ತೆರಡು ಭರವಸೆಗಳನ್ನ ಈಡೇರಿಸಿದ್ದೇವೆ. ಸುಧಾಕರ್ ಅವರು ಇದ್ದಾರಲ್ಲ, ಗಲಾಟೆ ಮಾಡಲ್ಲ, ಮೆತ್ತಿಗೆ ಎಲ್ಲ ಕೆಲಸನೂ ಮಾಡಿಸ್ಕೊಬಿಡ್ತಾರೆ. ಹಾಗಾಗಿನೇ ನಮ್ಮ ರೆಡ್ಡಿಗಾರು ಬಾಗೇಪಲ್ಲಿ ಶಾಸಕರು, ಏನ್ ಸಾರ್ ಚಿಂತಾಮಣಿಗೆ ಜಾಸ್ತಿ ಮಾಡ್ಕೊಟ್ಬಿಟ್ಟಿದ್ರಿ, ನಮಗ್ ಕಡಿಮೆ ಮಾಡ್ಕೊಟ್ಟಿದೀವಿ ಅಂತ ಹೇಳ್ತಾ ಇದ್ರು. ನಿಮಗೂ ಮಾಡ್ಕೊಡ್ತೀವಿ ಪುಟ್ಟಸ್ವಾಮಿಗೌಡ, ನೀನು ಯೋಚನೆ ಮಾಡ್ಬೇಡ, ನಿನಗೂ ಮಾಡ್ಕೊಳ್ಳೋಣ. ಪ್ರದೀಪ್, ನೀನು ಯೋಚನೆ ಮಾಡ್ಬೇಡ, ನಿನಗೂ ಮಾಡ್ಕೊಳ್ಳೋಣ. ಈಗ ರವಿಕುಮಾರ್ ಒಬ್ಬರಿಗೆ, ಆ ಯಾರು ಇನ್ಯಾರು ಇದ್ದಾರು? ಎಲ್ಲ ಎಂ ಎಲ್ ಎಗಳು ಇದ್ದಾರೆ. ಓ, ನಾನು ನೀನು ನೀನು ಹೇಳಲಿಲ್ಲಲ್ಲ, ಮಿನಿಸ್ಟರ್ಗಳು ಯಾರ್ದು ಹೇಳಲಿಲ್ಲ, ಕ್ಷಮಿಸ್ಬೇಕು. ಆದ್ರಿಂದ ನಮ್ಮ ಸರ್ಕಾರ ಬಡವರ ಪರವಾಗಿ, ದೀನದಲಿತರ ಪರವಾಗಿ, ಹಿಂದುಳಿದವ್ರ ಪರವಾಗಿ, ಎಲ್ಲ ಜಾತಿಗಳಲ್ಲಿರ್ತಕ್ಕಂಥ ಬಡವರು, ಎಲ್ಲ ಜಾತಿಗಳಲ್ಲಿರ್ತಕ್ಕಂಥ ಬಡವರು ಅವರನ್ನ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥದ್ದೇ ನಮ್ಮ ಕೆಲಸ. ಇದೇ ಸ್ವಾತಂತ್ರ್ಯ. ಇವರೆಲ್ರಿಗೂ ಶಕ್ತಿ ತುಂಬತಕ್ಕಂಥದ್ದೇ, ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥದ್ದೇ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ.